ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord. Shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 8ನೇ ಅಧ್ಯಾಯ 10ನೇ ವಚನ ಮತ್ತು 11ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ನೆಟ್ಟಗೆ ಕೂತುಕೊಂಡು ಆ ಸ್ತ್ರೀಯನ್ನೇ ಹೊರತು ಯಾರನ್ನು ನೋಡದೆ ಆಕೆಗೆ, ಅಮ್ಮ, ನಿನ್ನ ಮೇಲೆ ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನಗೆ ಯಾರು ಶಿಕ್ಷೆಯನ್ನು ವಿಧಿಸಲಿಲ್ಲವೋ ಅಂದನು. ಯಾರು ವಿಧಿಸಲಿಲ್ಲ ಸ್ವಾಮಿ ಅಂದಳು. ಯೇಸು ಆಕೆಗೆ, ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ ಎಂದು ಹೇಳಿದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಒಂದು ಹೆಣ್ಣು ಮಗಳಿಗೆ ಕೇಳುತ್ತಾ ಇದ್ದಾನೆ, ಅಮ್ಮ, ನಿನ್ನ ಮೇಲೆ ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನ್ನನ್ನು ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನಗೆ ಶಿಕ್ಷಿಸಲಿಲ್ಲವೋ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಆ ಹೆಣ್ಣು ಮಗಳು ಯಾರು ಎಂಬುದಾಗಿ ನೋಡುವಾಗ ಫರಿಸಾಯರಲ್ಲಿ ವ್ಯಭಿಚಾರ ಮಾಡಿ ಆಕೆ ಸಿಕ್ಕಾಕಿಕೊಂಡಂತ ಹೆಣ್ಣು ಮಗಳಾಗಿದ್ದಾಳೆ. ಆಕೆಗೆ ಫರಿಸಾಯ ಜನರು ಶಿಕ್ಷಿಸುವುದಕ್ಕಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಗೆ ತೆಗೆದುಕೊಂಡು ಬಂದಿದ್ದಾರೆ. ಆಕೆಗೆ ಕಲ್ಲು ಹೊಡೆದು ಸಾಯಿಸಬೇಕೆಂಬುದಾಗಿ ಫರಿಸಾಯ ಜನರು ಆಕೆಗೆ ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬಂದಿದ್ದಾರೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಫರಿಸಾಯ ಜನರನ್ನು ನೋಡಿ ಹೇಳುತ್ತಾ ಇದ್ದಾನೆ, ನಿಮ್ಮಲ್ಲಿ ಯಾರಾದರೂ ಪಾಪ ಮಾಡದೆ ಇರುವವನಿದ್ದರೆ ಆಕೆಯ ಮೇಲೆ ಕಲ್ಲನ್ನು ಎಸೆಯಿರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಹೇಳುವಾಗ ದೊಡ್ಡವರು ಮೊದಲುಗೊಂಡು ಚಿಕ್ಕವರ ತನಕ ಒಬ್ಬರ ಹಿಂದೆ ಒಬ್ಬರು ಅಲ್ಲಿಂದ ಹೋದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಯಾದ ದೇವರು ಯೇಸು ಕ್ರಿಸ್ತನು ನೆಟ್ಟಗೆ ಕೂತುಕೊಂಡು ನೋಡುವಾಗ ಅಲ್ಲಿ ಒಬ್ಬಳೇ ಹೆಣ್ಣು ಮಗಳಿದ್ದಾಳೆ. ಆಕೆಗೆ ಕೇಳುತ್ತಾ ಇದ್ದಾನೆ, ಅಮ್ಮ, ನಿನ್ನ ಮೇಲೆ ತಪ್ಪು ಹೊರಿಸುವವರು ಎಲ್ಲಿದ್ದಾರೆ? ನಿನಗೆ ಶಿಕ್ಷಿಸಲಿಲ್ಲವೋ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಕೇಳುವಾಗ ಆ ಹೆಣ್ಣು ಮಗಳು ಹೇಳುತ್ತಾ ಇದ್ದಾಳೆ, ನನಗೆ ಯಾರು ಶಿಕ್ಷಿಸಲಿಲ್ಲ ಸ್ವಾಮಿ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಹೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆ ಹೆಣ್ಣು ಮಗಳಿಗೆ ಹೇಳುತ್ತಾನೆ, ನಾನು ಕೂಡ ನಿನಗೆ ಶಿಕ್ಷಿಸುವುದಿಲ್ಲ, ನೀನು ಹೊರಟು ಹೋಗು, ಪಾಪ ಮಾಡದೆ ಈ ಲೋಕದಲ್ಲಿ ಜೀವಿಸು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವುಗಳು ಕೂಡ ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಈ ಲೋಕದಲ್ಲಿ ನಾವು ಅನೇಕ ತಪ್ಪುಗಳು ಮಾಡುವಂತವರಾಗಿದ್ದೇವೆ, ಪಾಪದ ಜೀವಿತವನ್ನು ಜೀವಿಸುವಂತವರಾಗಿದ್ದೇವೆ. ನಮ್ಮನ್ನು ಈ ಲೋಕದ ಜನರು ಶಿಕ್ಷಿಸುವುದಕ್ಕಾಗಿ ನ್ಯಾಯಾಧೀಶರ ಮುಂದೆ ಒಯ್ಯುವಂತವರಾಗಿದ್ದಾರೆ. ನ್ಯಾಯಾಧೀಶರು ನಮ್ಮನ್ನು ಶಿಕ್ಷಿಸುವಂತವರಾಗಿದ್ದಾರೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಏನನ್ನು ಮಾಡ್ತಾನೆ ಎಂಬುದಾಗಿ ನೋಡುವಾಗ ಪಾಪ ಮಾಡಿದಂತ ಹೆಣ್ಣು ಮಗಳಿಗೆ ಈ ಲೋಕದಲ್ಲಿ ಯಾರಾದರೂ ಪಾಪ ಮಾಡದೇ ಇರುವವರು ಕಲ್ಲೆಸೆರಿ, ಆಕೆಯನ್ನು ಕೊಲ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವಜನರೇ, ಆ ಹೆಣ್ಣು ಮಗಳನ್ನು ಯಾರು ಕಲ್ಲೆಸಲಿಲ್ಲ, ಆಕೆಯನ್ನು ಯಾರು ಕೊಲ್ಲಲಿಲ್ಲ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಆಕೆಗೆ ತನ್ನ ಜೀವಿತವನ್ನು ಆಕೆ ತಿರುಗಿ ಆಕೆ ತಪ್ಪು ಮಾಡದ ಹಾಗೆ ಜೀವಿಸುವುದಕ್ಕಾಗಿ ಆಕೆಗೆ ಒಂದು ಅವಕಾಶವನ್ನು ಕೊಟ್ಟನು. ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಲೋಕದ ಜನರು ಪಾಪದ ಜೀವಿತವನ್ನು ಜೀವಿಸುವಾಗ, ತಪ್ಪು ಕಾರ್ಯಗಳು ಮಾಡುವಾಗ ಅವರಿಗೆ ನಾವು ಶಿಕ್ಷಿಸುವುದಕ್ಕಾಗಿ ಮುಂದೆ ಹೋಗುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಮೊದಲನೇದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನ ಗುಣ ನಮ್ಮಲ್ಲಿರುವಾಗ, ಈ ಲೋಕದ ಜನರು ಪಾಪ ಮಾಡುವಾಗ, ತಪ್ಪು ಕೆಲಸ ಮಾಡುವಾಗ ನಾವು ಅವರಿಗೆ ಕ್ಷಮಿಸುವಂತವರಾಗಿದ್ದೇವೆ. ಅವರಿಗೆ ಒಳ್ಳೆ ಮಾರ್ಗದಲ್ಲಿ ನಡೆಯುವುದಕ್ಕೆ ಬುದ್ಧಿ ಹೇಳುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.